ಚಿಕ್ಕೋಡಿಯಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸದನದಲ್ಲಿ ಅಂಬೇಡ್ಕರ್ ನಿಪ್ಪಾಣಿಗೆ ಬಂದ ವಿಚಾರವಾಗಿ ಸರ್ಕಾರದ ಗಮನಕ್ಕೆ ತಂದಿದ್ದೆ. ಬೆಳಗಾವಿಯಲ್ಲಿ ಗಾಂಧೀಜಿ ಭೇಟಿ ಕಾರ್ಯಕ್ರಮ ಮಾಡಿದ ಹಾಗೆ BR Ambedkar ಅವರು ನಿಪ್ಪಾಣಿಗೆ ಬಂದು 100 ವರ್ಷ ಆಯಿತು, ಅವರ ಕಾರ್ಯಕ್ರಮ ಮಾಡಬೇಕು ಅಂತ ಧ್ವನಿ ಎತ್ತಿದೆ. ಆದರೆ ಸರ್ಕಾರದವರು ಕೇಳಿಲ್ಲ. ಗಾಂಧೀಜಿಯವರ ಕಾರ್ಯಕ್ರಮ ಮಾಡಿದ್ರು, ಅದೇ ಅಂಬೇಡ್ಕರ್ ಅವರ ಕಾರ್ಯಕ್ರಮ ಸರ್ಕಾರ ಮಾಡಲಿಲ್ಲ. ಗಾಂಧೀಜಿಯವರ ಬಗ್ಗೆ ನಮ್ಮ ಗೌರವವಿದೆ, ಆದರೆ ಸ್ವಾತಂತ್ರ್ಯ ಬಂದ ಮೇಲೆ ಸಂವಿಧಾನ ಕೊಟ್ಟ ಅಂಬೇಡ್ಕರ್ ಅವರ ಕಾರ್ಯಕ್ರಮ ಮಾಡಲಿಲ್ಲ. ನಾವು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಗಮನಕ್ಕೆ ತರುತ್ತೇನೆ. ಇದಕ್ಕೆ ಒಪ್ಪಿ ಬೆಂಗಳೂರಿನಿಂದ ಭೀಮರಥಕ್ಕೆ ಚಾಲನೆ ನೀಡಿದರು. 10 ಎಕರೆ ಜಮೀನಿನಲ್ಲಿ ಅಂಬೇಡ್ಕರ್ ಸ್ಮಾರಕ ಮತ್ತು ವಸತಿ ನಿಲಯ, ಜೀವನ ಚರಿತ್ರೆ ಸಾರುವ ಮ್ಯೂಸಿಯಂ, ಕುದುರೆ ಮೇಲೆ ಕುಳಿತ ಬೃಹತ್ ಮೂರ್ತಿ ಮಾಡುತ್ತೇವೆ. 1 ಕೋಟಿ 30 ಲಕ್ಷ ಬಿಜೆಪಿ ಸರ್ಕಾರ ಇದ್ದಾಗ ಬಂದಿದೆ. ನಾನು ವೈಯಕ್ತಿಕವಾಗಿ 1 ಕೋಟಿ ಜೊಲ್ಲೆ ಗ್ರೂಪ್ನಿಂದ 1 ಕೋಟಿ ಹಣ ಕೊಡಿಸಿ ಕೆಲಸ ಮಾಡ್ತೀವಿ. ಇಡೀ ದೇಶದಲ್ಲಿ ಅದ್ಭುತವಾದ ಸ್ಮಾರಕ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದರು.
ಭಾಷಣವನ್ನು ನೆರವೇರಿಸಿದ 100ರ ಸಂಭ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡಿದ್ದೀವಿ. ಅಂತಹ ಪಾಲ್ಗೊಂಡಿರುವಂತಹ ಕಾರ್ಯಕ್ರಮದ ಶುಭ ನೆನಹಿನೊಟ್ಟಿಗೆನೆ ಶತಮಾನೋತ್ಸವದ ಸಂಭ್ರಮ ಕಾರ್ಯಕ್ರಮ ಇದೀಗ ವೇದಿಕೆಯೊಟ್ಟಿಗೆ ಸಸಿಗೆ ನೀರುಣಿಸೋದ್ರ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ತಾವೆಲ್ಲರೂ ಜೋರು ಚಪ್ಪಾಳೆಯನ್ನು ತಟ್ಟಿ ಆ ಕಾರ್ಯಕ್ರಮವನ್ನು ಸಾಕ್ಷೀಕರಿಸಬೇಕು ಹಾಗೆ ಅಂತ ವಿನಂತಿಸ್ತಾ ಇದ್ದೇನೆ.
ಸ್ವಾಗತವನ್ನ ಕೋರ್ತಾ ಇದ್ದೇನೆ. ನನ್ನ ಹರಿಸಿರ್ತಕ್ಕಂಥ ಸಹೋದರರಾದಂತ ಎನ್ ಮಹೇಶ್ ಅವರನ್ನು ಕೂಡ ನಾನು ನಿಮ್ಮೆಲ್ಲರ ಪರವಾಗಿ, ನಮ್ಮ ಚಿಕ್ಕೋಡಿಯ ಮಾಜಿ ಶಾಸಕ ಸಹೋದರರಾದಂತಹ ಬಾಳಾ ಸಾಹೇಬನ್ನ ವಡ್ಡರ
ತಾವೆಲ್ಲರೂ ಜೋರಾಗಿ ಜೈ ಭೀಮ್ ಘೋಷಣೆಯನ್ನ ನೀಡಬೇಕು. ಜೈ ಭೀಮ್, ಜೈ ಭೀಮ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಮತ್ತೊಮ್ಮೆ ಎಲ್ರಿಗೂ
ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. 1925ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಥಮ ಬಾರಿಗೆ ನಿಪ್ಪಾಣಿಗೆ ಬರ್ತಾರೆ. पहिल्यांदा 1925 मध्ये डॉक्टर बाबासाहेबजी आपल्या निप्पाणीच्या पुण्यभूमीमध्ये येतात. कशासाठी येतात की त्यावेळेला ದಲಿತ ಸಮಾಜದಲ್ಲಿ ಇರ್ತಕ್ಕಂಥವ್ರಿಗೆ ಏನು ಕಷ್ಟ ಇತ್ತು ಅಂತ ಹೇಳಿ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅಸ್ಪೃಶ್ಯತೆ, ಅವರನ್ನ ಕೀಳಾಗಿ ನೋಡ್ತಿದ್ರು. ಒಂದು ಹನಿ ನೀರು ಬೇಕಾದ್ರೂ ಕೂಡ ಮೇಲಿಂದ ಸುರಿತಿದ್ರು.